ಬೆಲೆ ಏರಿಕೆ ಅಲ್ಲ, ಅವ್ರದ್ದು ಬಗ್ಗೆ ವ್ಯತ್ಯಾಸ ಗೊತ್ತಿಲ್ಲ ಅನ್ನೋ ಕಾಣಿಸುತ್ತೆ. ನಾವೆಲ್ಲಿ ಬೆಲೆ ಏರಿಕೆ ಮಾಡಿದೀವಿ? ಹಾಲಿನ ಬೆಲೆ ಎಲ್ಲಿ ಹೆಚ್ಚು ಮಾಡಿದೀವಿ? ಗೊಂದಲ ಎಲ್ಲಯ್ಯ, ಗೊಂದಲ ನೀನ್ ಮಾಡ್ತಾ ಇರೋದು. 9 ಲಕ್ಷ ಹೆಚ್ಚಾಯ್ತಲ್ಲ, ಅದು ಮಾರಾಟ ಮಾಡ್ಬೇಕಾ ಬೇಡ? ರೈತರ ಹತ್ರ ತಕೊಳ್ಳೇಬೇಕಲ್ಲ ಹಾಲನ್ನ. ರೈತರು ಬೇಡ ಅಂತ ಹೇಳಕ್ಕಾಗಲ್ಲ.
ಬಿಜೆಪಿ ಮತ್ತು ಜೆಡಿಎಸ್ ವಿರೋಧ ಮಾಡ್ತಾರೆ.
ಅವರು ರೈತ ವಿರೋಧಿಗಳು. ಅವ್ರ ಪ್ರತಿಭಟನೆ ಪೆದ್ ಪೆದ ಮಾಡಿದ್ರೆ ಏನ್ ಮಾಡೋದು?
ರೈತರಿಗೋಸ್ಕರ ಇವತ್ತು ಸಹಾಯ ಆಗ್ತಾ ಇದೆ. ಇನ್ನ ನನ್ನ ಪ್ರಕಾರ ಇನ್ನ ಜಾಸ್ತಿ ಮಾಡಬೇಕಾಗಿತ್ತು. ಅಮೂಲಲ್ಲಿ ಎಷ್ಟಿದೆ, ಮಹಾರಾಷ್ಟ್ರದಲ್ಲಿ ಎಷ್ಟಿದೆ, ಬೇರೆ ರಾಜ್ಯದಲ್ಲಿ ಎಷ್ಟಿದೆ, ಫಸ್ಟ್ ಅದನ್ನ ತಂದು ನೋಡ್ಲಿ. ಫಸ್ಟ್ ರೈತರು ಬದುಕಿಸುವಂತ ಕೆಲಸ ಮಾಡ್ಲಿ.
ಬೆಲೆ ಏರಿಕೆ ಅಲ್ಲ, ಅವ್ರದ್ದು ಬಗ್ಗೆ ವ್ಯತ್ಯಾಸ ಗೊತ್ತಿಲ್ಲ ಅನ್ನೋ ಕಾಣಿಸುತ್ತೆ. ನಾವೆಲ್ಲಿ ಬೆಲೆ ಏರಿಕೆ ಮಾಡಿದೀವಿ? ಹಾಲಿನ ಬೆಲೆ ಎಲ್ಲಿ ಹೆಚ್ಚು ಮಾಡಿದೀವಿ? ಗೊಂದಲ ಎಲ್ಲಯ್ಯ, ಗೊಂದಲ ನೀನ್ ಮಾಡ್ತಾ ಇರೋದು. 9 ಲಕ್ಷ ಹೆಚ್ಚಾಯ್ತಲ್ಲ, ಅದು ಮಾರಾಟ ಮಾಡ್ಬೇಕಾ ಬೇಡ? ರೈತರ ಹತ್ರ ತಕೊಳ್ಳೇಬೇಕಲ್ಲ ಹಾಲನ್ನ. ರೈತರು ಬೇಡ ಅಂತ ಹೇಳಕ್ಕಾಗಲ್ಲ.
ಬಿಜೆಪಿ ಮತ್ತು ಜೆಡಿಎಸ್ ವಿರೋಧ ಮಾಡ್ತಾರೆ.
ಅವರು ರೈತ ವಿರೋಧಿಗಳು. ಅವ್ರ ಪ್ರತಿಭಟನೆ ಪೆದ್ ಪೆದ ಮಾಡಿದ್ರೆ ಏನ್ ಮಾಡೋದು?
ರೈತರಿಗೋಸ್ಕರ ಇವತ್ತು ಸಹಾಯ ಆಗ್ತಾ ಇದೆ. ಇನ್ನ ನನ್ನ ಪ್ರಕಾರ ಇನ್ನ ಜಾಸ್ತಿ ಮಾಡಬೇಕಾಗಿತ್ತು. ಅಮೂಲಲ್ಲಿ ಎಷ್ಟಿದೆ, ಮಹಾರಾಷ್ಟ್ರದಲ್ಲಿ ಎಷ್ಟಿದೆ, ಬೇರೆ ರಾಜ್ಯದಲ್ಲಿ ಎಷ್ಟಿದೆ, ಫಸ್ಟ್ ಅದನ್ನ ತಂದು ನೋಡ್ಲಿ. ಫಸ್ಟ್ ರೈತರು ಬದುಕಿಸುವಂತ ಕೆಲಸ ಮಾಡ್ಲಿ.
ಬೆಲೆ ಏರಿಕೆ ಅಲ್ಲ, ಅವ್ರದ್ದು ಬಗ್ಗೆ ವ್ಯತ್ಯಾಸ ಗೊತ್ತಿಲ್ಲ ಅನ್ನೋ ಕಾಣಿಸುತ್ತೆ. ನಾವೆಲ್ಲಿ ಬೆಲೆ ಏರಿಕೆ ಮಾಡಿದೀವಿ? ಹಾಲಿನ ಬೆಲೆ ಎಲ್ಲಿ ಹೆಚ್ಚು ಮಾಡಿದೀವಿ? ಗೊಂದಲ ಎಲ್ಲಯ್ಯ, ಗೊಂದಲ ನೀನ್ ಮಾಡ್ತಾ ಇರೋದು. 9 ಲಕ್ಷ ಹೆಚ್ಚಾಯ್ತಲ್ಲ, ಅದು ಮಾರಾಟ ಮಾಡ್ಬೇಕಾ ಬೇಡ? ರೈತರ ಹತ್ರ ತಕೊಳ್ಳೇಬೇಕಲ್ಲ ಹಾಲನ್ನ. ರೈತರು ಬೇಡ ಅಂತ ಹೇಳಕ್ಕಾಗಲ್ಲ.
ಬಿಜೆಪಿ ಮತ್ತು ಜೆಡಿಎಸ್ ವಿರೋಧ ಮಾಡ್ತಾರೆ.
ಅವರು ರೈತ ವಿರೋಧಿಗಳು. ಅವ್ರ ಪ್ರತಿಭಟನೆ ಪೆದ್ ಪೆದ ಮಾಡಿದ್ರೆ ಏನ್ ಮಾಡೋದು?
ರೈತರಿಗೋಸ್ಕರ ಇವತ್ತು ಸಹಾಯ ಆಗ್ತಾ ಇದೆ. ಇನ್ನ ನನ್ನ ಪ್ರಕಾರ ಇನ್ನ ಜಾಸ್ತಿ ಮಾಡಬೇಕಾಗಿತ್ತು. ಅಮೂಲಲ್ಲಿ ಎಷ್ಟಿದೆ, ಮಹಾರಾಷ್ಟ್ರದಲ್ಲಿ ಎಷ್ಟಿದೆ, ಬೇರೆ ರಾಜ್ಯದಲ್ಲಿ ಎಷ್ಟಿದೆ, ಫಸ್ಟ್ ಅದನ್ನ ತಂದು ನೋಡ್ಲಿ. ಫಸ್ಟ್ ರೈತರು ಬದುಕಿಸುವಂತ ಕೆಲಸ ಮಾಡ್ಲಿ.
ಬೆಲೆ ಏರಿಕೆ ಅಲ್ಲ, ಅವ್ರದ್ದು ಬಗ್ಗೆ ವ್ಯತ್ಯಾಸ ಗೊತ್ತಿಲ್ಲ ಅನ್ನೋ ಕಾಣಿಸುತ್ತೆ. ನಾವೆಲ್ಲಿ ಬೆಲೆ ಏರಿಕೆ ಮಾಡಿದೀವಿ? ಹಾಲಿನ ಬೆಲೆ ಎಲ್ಲಿ ಹೆಚ್ಚು ಮಾಡಿದೀವಿ? ಗೊಂದಲ ಎಲ್ಲಯ್ಯ, ಗೊಂದಲ ನೀನ್ ಮಾಡ್ತಾ ಇರೋದು. 9 ಲಕ್ಷ ಹೆಚ್ಚಾಯ್ತಲ್ಲ, ಅದು ಮಾರಾಟ ಮಾಡ್ಬೇಕಾ ಬೇಡ? ರೈತರ ಹತ್ರ ತಕೊಳ್ಳೇಬೇಕಲ್ಲ ಹಾಲನ್ನ. ರೈತರು ಬೇಡ ಅಂತ ಹೇಳಕ್ಕಾಗಲ್ಲ.
ಬಿಜೆಪಿ ಮತ್ತು ಜೆಡಿಎಸ್ ವಿರೋಧ ಮಾಡ್ತಾರೆ.
ಅವರು ರೈತ ವಿರೋಧಿಗಳು. ಅವ್ರ ಪ್ರತಿಭಟನೆ ಪೆದ್ ಪೆದ ಮಾಡಿದ್ರೆ ಏನ್ ಮಾಡೋದು?
ರೈತರಿಗೋಸ್ಕರ ಇವತ್ತು ಸಹಾಯ ಆಗ್ತಾ ಇದೆ. ಇನ್ನ ನನ್ನ ಪ್ರಕಾರ ಇನ್ನ ಜಾಸ್ತಿ ಮಾಡಬೇಕಾಗಿತ್ತು. ಅಮೂಲಲ್ಲಿ ಎಷ್ಟಿದೆ, ಮಹಾರಾಷ್ಟ್ರದಲ್ಲಿ ಎಷ್ಟಿದೆ, ಬೇರೆ ರಾಜ್ಯದಲ್ಲಿ ಎಷ್ಟಿದೆ, ಫಸ್ಟ್ ಅದನ್ನ ತಂದು ನೋಡ್ಲಿ. ಫಸ್ಟ್ ರೈತರು ಬದುಕಿಸುವಂತ ಕೆಲಸ ಮಾಡ್ಲಿ.